ಹಾಯ್ ಫ್ರೆಂಡ್ಸ್, ನೋಡಿ ಬೆಂಗಳೂರಲ್ಲಿ ಎಷ್ಟೋ ಮಕ್ಕಳು ವಾರಾಂತ್ಯ ಬಂತು ಅಂದರೆ ಆ ಮಾಲು, ಸಿನಿಮಾ ಅದು ಇದು ಅಂತ ಸುತ್ತಾಡಕ್ಕೆ ಹೋಗ್ತಾರೆ. ಅದೇ ಬೆಂಗಳೂರು ಸುತ್ತಮುತ್ತನೇ ಹಳ್ಳಿ ಪರಿಸರ ಇದೆ. ಆ ಎಷ್ಟೋ ಮಕ್ಕಳಿಗೆ ಹಳ್ಳಿ ಪರಿಸರ ಅಂದರೆ ಏನು ಅಂತಲೇ ಗೊತ್ತಿರಲ್ಲ. ನಾವು ದೇವನಹಳ್ಳಿ ಕಡೆ ಬಂದರೆ ಈ ಕಡೆ ಹೊರಗಡೆ ತುಂಬ ಸುತ್ತಾಡ್ತೀವಿ. ನೋಡಿ, ಇದು ದುದ್ನಹಳ್ಳಿಗೆ ಹೋಗುವಂಥ ಒಂದು ರೋಡ್ ಇದು. ಬೊಮ್ಮವಾರ, ದೇವನಹಳ್ಳಿಯಿಂದ ಬೊಮ್ಮವಾರಕ್ಕೆ ಹೋಗುವಂಥ ಒಂದು ರೋಡು, ಒಂದು ಎರಡು ಕಿಲೋಮೀಟರ್ ದೂರ. ಸೊ ಈ ಕಡೆ ಬಂದಾಗೆಲ್ಲ ನನ್ನ ಮಗನ್ನ ಈ ಕಡೆ ಕರ್ಕೊಂಬರ್ತೀನಿ. ಇವನಿಗೆ ತುಂಬ ಇಷ್ಟ ಈ ಕಡೆ ಹೊಲ, ಗದ್ದೆ, ತೋಟ, ಹಸುಗಳು, ಕುರಿ ಇದೆಲ್ಲ ತುಂಬ ಇರ್ತವೆ ಇಲ್ಲಿ. ಇಲ್ಲಿ ನಾವು ರೆಗ್ಯುಲರ್ ಆಗಿ ಬರ್ತಾ ಬರುವಂಥ ಒಂದು ಜಾಗ ಇದೆ, ಆ ಜಾಗಕ್ಕೆ ಬಂದಿದ್ದೀವಿ. ಆ, ತುಂಬಾ ಹಳ್ಳಿ ಪರಿಸರ ಇದು. ಬನ್ನಿ ಎಕ್ಸ್ಪ್ಲೋರ್ ಮಾಡೋಣ. ಇವನಿಗಂತೂ ತುಂಬಾ ಇಷ್ಟ, ಇವನೇ ಎಕ್ಸ್ಪ್ಲೋರ್ ಮಾಡ್ತಾನೆ ನನಗಿಂತ ಜಾಸ್ತಿ. ಸಮರ್ಥ, ಏನು ಇಷ್ಟ ಆಯ್ತು ನಿಂಗಿಲ್ಲೇ?
ಇಲ್ಲ, ಹಸು, ಆಮೇಲೆ ಕುರಿ.
ಹಸು ಇಷ್ಟ ಆಯ್ತಾ? ಫಸ್ಟ್ ಹಸು ಬಾ ಇಲ್ಲಿ, ಹಸು ಮೇವು ತಿನ್ಸು ಫಸ್ಟು.
ಹ್ಮ್.
ಹಸು ಮೈಯೆಲ್ಲ ಸ್ವಲ್ಪ ಮಸಾಜ್ ಮಾಡು.
ಹ್ಮ್.
ಆ ಮಸಾಜ್ ಮಾಡು ಸ್ವಲ್ಪ. ನೋಡಿ, ಬೆಂಗಳೂರಲ್ಲಿ ಯಾವುದೇ ಸ್ಕೂಲ್ಗಳಲ್ಲಿ ಹೇಳ್ಕೊಳ್ಳದೆ ಇರುವಂಥ ಒಂದು ಪಾಠ ನಮಗೆ ಮಕ್ಕಳಿಗೆ ಹಳ್ಳಿ ಜೀವನದಲ್ಲಿ ಸಿಗುತ್ತೆ. ಆ ಕುರಿಗಳ ಜೊತೆ ಇರ್ಬೋದು, ಹಸುಗಳ ಜೊತೆ ಇರ್ಬೋದು, ಕೋಳಿ, ಆ, ಮತ್ತೆ ರೇಷ್ಮೆ ಹುಳು ಎಷ್ಟೊಂದು ಇರ್ತವೆ ಅಂತ ಹೇಳಿದ್ರೆ ಆ ಮಕ್ಕಳಿಗೆ ಒಂದು ರಿಯಲ್ ಎಜುಕೇಶನ್ ಅನ್ನೋದು ಸಿಗುತ್ತೆ. ನೋಡಿ, ಮತ್ತೆ ಕುರಿನ ಹೇಗೆ ನೋಡೋಕೆ ಹೋಗಿದ್ದಾನೆ. ಸಮರ್ಥ, ಏನದು?
ಕುರಿ.
ಕುರಿ ಎಷ್ಟಿದಾವೆ?
ಎರಡಿದ್ದಾವೆ.
ಹೋಗ್ತೀಯ ಒಳಗಡೆ? ಹೋಗು.
ಬಂದ್ಬಿಡುತ್ತೆ ಆಚೆ.
ಇಲ್ಲ, ಬರಲ್ಲ, ಹೋಗು. ಸರಿ, ಈ ಥರ ತುಂಬ ನೀಟಾಗಿ ಕುರಿ ಶೆಡ್ ಮಾಡಿದ್ದಾರೆ. ಇದ್ರೊಳಗಡೆಗೆ ಹೋಗ್ತಾ ಇದ್ದಾನೆ. ಸಮರ್ಥ, ಹೋಗಿದ್ಯಾ ಒಳಗಡೆ?
ಹೋಗಿದ್ದೀನಿ.
ಆ, ಎಲ್ಲಿದೆ ಕುರಿ?
ಅಲ್ಲಿದೆ ಅದು.
ಓ, ಅಲ್ಲಿದ್ಯಾ? ಏನ್ ಮಾಡ್ತಾ ಇದೆ?
ತಿಂತಾ ಇದೆ.
ಮುಟ್ಟು ಅದನ್ನ.
ಅದು ಅದು ಮುಟ್ಸ್ಕೊಳಲ್ಲ, ಓಡುತ್ತೆ ಇದು.
ಮುಟ್ಟು, ಏನಾದ್ರು ಮಾಡು.
ಅಯ್ಯೋ, ಇದು ಓಡುತ್ತೆ.
ಓಡ ಇದೆ ಪಾಪ, ಕಾಲೇನೋ ಗಾಯ ಆಗಿದೆ.
ಹ್ಮ್.
ಹಾ, ಓ ಬ್ಯಾ ಅಂತ ಇದೆ.
ಹ್ಮ್.
ಓ, ಬಾ, ಈಗ ಬೇರೆ ಏನಾದ್ರು ನೋಡಿ ಅಂತ.
ಹ್ಮ್.
ಚೆನ್ನಾಗಿ ಮಾಡಿದಾರಲ್ಲ, ಮೆಟ್ಲೆಲ್ಲ ಇದೆ. ಇದೆಲ್ಲಿ ಮೇವು ತಿನ್ನೋದು?
ಇಲ್ಲಿ.
ಎಲ್ಲಿ ಕುರಿ ಕುರಿಗೆ ಹೇಳು.
ಹಲೋ.
ಏನದ್ರ ಹೆಸರು?
ಗೊತ್ತಿಲ್ಲ.
<laughs> ಏನದು ಹೆಸರಿಡೋದಕ್ಕೆ?
ಗೊತ್ತಿ ಬ್ಲಾ ಬ್ಲಾ ಬ್ಲಾಕ್.
ನೋಡಿ, ಇದು ಕುರಿ ಶೆಡ್ ಇದು. ಸೊ ಮೇಲ್ಗಡೆ ಎಲ್ಲ ಕುರಿಗಳು ಸಾಕಿದ್ದಾರೆ. ಕೆಳಗಡೆ ಅದು ಗೊಬ್ಬರ ಬಿದ್ದಿರುತ್ತೆ, ಅದನ್ನ ಹೊಲಗಳಿಗೆ ತೋಟಗಳಿಗೆ ಯೂಸ್ ಮಾಡ್ತಾರೆ. ಇಲ್ಲಿ ಒಂಥರ ಚಿಕ್ಕ ಶೆಡ್ ಇದೆ, ಇದರಲ್ಲಿ ಕೋಳಿಗಳೆಲ್ಲ ಇರ್ತವೆ.
ಈಗಿಲ್ಲ.
ಕೋಳಿ ಇಲ್ಲಿ ಹೊರಗಡೆ ಅವ್ರಮ್ಮ ಜೊತೆ ಸುತ್ತಾಡಕ್ಕೆ ಹೋಗಿದ್ದಾವೆ ಮರಿಗಳು. ನೋಡಿ, ಇದು ಹಳ್ಳಿಕಾರ್ ಹಸುವಿನ ಮರಿ. ನೋಡಿ, ನೀವು ನೋಡ್ತಾ ಇದ್ದೀರಾ ಸುತ್ತಮುತ್ತ ಎಲ್ಲ ತೋಟಗಳಿದೆ, ಮರಗಳು ಮತ್ತು ಕಂಬಳಿ ಗಿಡ, ಅಂದ್ರೆ ಇಪ್ರ ಇಪ್ನೇರಳೆ. ಇಲ್ಲೆಲ್ಲ ರೇಷ್ಮೆ ಹುಳು ಸಾಕಾಣಿಕೆ ಇರೋದ್ರಿಂದ ಈ ಕಡೆ ಎಲ್ಲ ಜಾಸ್ತಿ.
ಕೋಳಿ ಮರಿಗಳು ಇಲ್ಲಿದ್ದಾವೆ.
ಎಲ್ಲಿದ್ದಾವೆ ಎಲ್ಲಿದ್ದಾವೆ ಕೋಳಿ ಮರಿಗಳು?
ಇಲ್ಲೇ ಇದಾವೆ ಈ ಪೊದೆಗಳೊಳಗಡೆ.
ಎಲ್ಲಿ ತೋರ್ಸು? ಓ, ಒಳಗಡೆ ಇದಾವಾ? ಓ, ಇಲ್ಲಿ ಸಿಕ್ತು, ಬಂತು ಬಂತು.
ಎಷ್ಟು ನೋಡು.
ಅವ್ರಮ್ಮ ಈ ಕಡೆ ಇದೆ, ಅವ್ರಮ್ಮ ಈ ಕಡೆ ಇದೆ, ಒಳಗಡೆ ಇದೆ.
ಎಲ್ಲಿ?
ಬಾ ನೋಡೋಣ
ಹಾ, ಬಾ, ಹಂದಿಗಳು ಇದಾವೆ, ನಡೆಸ್ತೀನಿ.
ಬಾ. ಈಗ ಫಸ್ಟ್ ಕೋಳಿ ಮರಿ ನೋಡೋಣ ಬಾ. ಎಲ್ಲಿ ತೋರ್ಸು ಮರಿಗಳು?
ಎಲ್ಲಿ?
ಇರು ನಾನು ತೋರ್ಸು. ಓ, ಆ ಕಡೆ ಇದಾವೆ, ಒಳಗಡೆ ಬಚ್ಚಿಟ್ಕೊಂಡಿದ್ದಾವೆ.
ಹಾ,
ಕೂಗ್ತಾ ಇದೆ ಅವರಮ್ಮ. <laughs> ಹಾಂ, ಅಂದೆ ಆ ಕಡೆ ಇದೆ, ಬಾ ಬೇಡ.
ಬಾ, ಹಂದಿ ನಡೆಸ್ತೀನಿ.
ಸಮರ್ ಸಮರ್ ನೋಡಿ ಚಕ್ಕೋತ ಗಿಡ.
ಎಲ್ಲಿದೆ?
ಫ್ರೆಂಡ್ಸ್, ದೇವನಹಳ್ಳಿ ಚಕ್ಕೋತ ಫೇ ಚಕ್ಕೋತಕ್ಕೆ ತುಂಬ ಫೇಮಸ್. ಈ ಕಡೆ ಚಕ್ಕೋತ ತೋಟಗಳು ಕೂಡ ಇದ್ದಾವೆ. ನೋಡಿ, ಇದು ಚಕ್ಕೋತ ಮರ. ನೋಡಿ, ಇದೇ ಚಕ್ಕೋತ. ನೀವು ಸಿನಿಮಾ ಒಂದು ಹಾಡಲ್ಲೂ ನೋಡಿರ್ಬೋದು ಟ್ರೈನಲ್ಲಿ, ಚಕ್ಕೋತ ಚಕ್ಕೋತ ಅಂತ ಒಂದು ಸಾಂಗ್ ಇದೆ ನೋಡಿ, ಇದೇ ಚಕ್ಕೋತ ಅದು. ಇದು ಮೂಸಂಬಿ ಥರನೇ ಇರುತ್ತೆ ನೋಡೋದಕ್ಕೆ ಒಳಗಡೆ. ಅದಕ್ಕೆ ಸ್ವಲ್ಪ ಉಪ್ಪು ಖಾರ ಹಾಕೊಂಡು ತಿಂದರೆ ತುಂಬ ಟೇಸ್ಟ್ ಆಗಿರುತ್ತೆ ಚಕ್ಕೋತ. ಸಮರ್ಥ, ಏನು ಹುಡುಕ್ತಿದ್ಯಾ?
ಕೋಳಿ ಮರಿಗಳು
ಕೋಳಿ ಮರಿಗಳಾ? ಹೋಗ್ಲಿ ಬಾ.
ಅಲ್ಲಿದಾವೆ.
ನೋಡಿ, ಚೇಪೆಕಾಯಿ ಮರ ಇದೆ, ದಾಳಿಂಬೆ ಮರ ಇದೆ, ಮತ್ತು ಹೂವಿನ ಗಿಡಗಳಿದಾವೆ. ನೋಡಿ, ಪ್ಯೂರ್ ಹಳ್ಳಿ ಪರಿಸರ. ನೋಡಿ, ಇದೆಲ್ಲ ಇಲ್ಲಿ ರೇಷ್ಮೆ ಹುಳು ಸಾಕಾಣಿಕೆ ಅಂತ ಹೇಳಿದೆ, ಅದಕ್ಕೆ ಅಂತ ಬೆಳೆಸಿರೋಂಥ ಇಪ್ಪನೇರಳೆ ಗಿಡ ಆಗಲಿ ಇವೆಲ್ಲ ತೋಟ. ಇಲ್ಲಿ ಒಂದು ಮರನೇ ಆಗ್ಬಿಟ್ಟಿದೆ ನೋಡಿ, ಇಪ್ಪನೇರಳೆ ಮರ.
ಕೋಳಿ ಮರಿ ಬಾಮ ನೋಡ್ತೀನಿ, ಅಲ್ಲಿದಾವೆ.
ಇದೆಷ್ಟು ಸ್ವಾಭಾವಿಕವಾಗಿ ಹಳ್ಳಿ ಪರಿಸರ. ಅದು ಬೆಂಗಳೂರು ಸುತ್ತಮುತ್ತನೇ.
ಹ್ಮ್
ಅದು ನಂದಿಗೆ ಹೋಗ್ತೀರಾ, ನಂದಿ ಬೆಟ್ಟ ಬರೀ ಟ್ರಾಫಿಕ್ ಜಾಮ್. ಈಗ ಸುತ್ತಮುತ್ತ ಯಾವುದೋ ಮಾಲು, ರೆಸಾರ್ಟು, ಹೋಮ್ ಸ್ಟೇ ಅಂತೆಲ್ಲ ಸುತ್ತಾಡ್ತೀರಾ, ಅದು ಇರಬೇಕು. ಅದ್ರ ಜೊತೆಯಲ್ಲಿ ಮಕ್ಕಳಿಗೆ ಈ ರೀತಿಯ ಹಳ್ಳಿ ಪರಿಸರವನ್ನು ಪರಿಚಯ ಮಾಡಿಕೊಡೋಂಥ ಒಂದು ಪರಿಸರ ಕೂಡ ನಮ್ಮ ಬೆಂಗಳೂರು ಸುತ್ತಮುತ್ತನೇ ಇದೆ. ಸೊ ಇದನ್ನು ಕೂಡ ಮಕ್ಕಳಿಗೆ ನೀವು ತೋರಿಸ್ಬೋದು. ನೋಡಿ, ಇಲ್ಲಿರೋದು ಹಳ್ಳಿಕಾರ ಹಸುಗಳು, ತುಂಬ ಫೇಮಸ್ ಹಳ್ಳಿಕಾರ ಹಸುಗಳು. ನೋಡಿ, ಇಲ್ಲಿರೋಂಥ ಎರಡು ಹಸುಗಳು ಒಂದೂವರೆ ಲಕ್ಷ ಅಂತ ಹೇಳಿದ್ರು, ಜಾತ್ ಜಾತ್ರೆಯಲ್ಲಿ ತಂದಿದ್ದು ಅಂತ.
ಬಂದೆ. ಎಲ್ಲಿ ಅಮ್ಮ?
ತುಂಬ ಫೇಮಸ್ ಹಳ್ಳಿಕಾರ ಹಸುಗಳಿವು.
ಅಮ್ಮ
ಎತ್ತು ಸಮರ್ಥ, ಬೇರೆ ಏನ್ ನೋಡ್ತಿದ್ಯಾ?
ಇಲ್ಲಿ ಖಾಲಿ ಮಾಡಿದೆ.
ನೋಡ್, ನಾಯಿ ಹೋಗಿದೆ ಒಳಗಡೆ.
ಹಾ ಹಾ
ನಾಯಿ ಇಲ್ಲಿ ನವಿಲಿತ್ತಲ್ಲ ಒಂದ್ಸರ್ತಿ, ಏನಾಯ್ತು ನವಿಲು?
ಹಾ ಓಡಾಯ್ತಂತೆ ಓಡಾಯ್ತಂತೆ
ಹಾ ಹೌದಾ, ನೀನ್ ನೋಡಿದ್ದ ನವಿಲದು?
ನೋಡಿದ್ದೆ.
ಫ್ರೆಂಡ್ಸ್, ಇಲ್ಲೊಂದು ನವಿಲು ಕೂಡ ಇತ್ತು ಲಾಸ್ಟ್ ಟೈಮ್ ಬಂದಾಗ ನಾವು. ತುಂಬಾ ದೊಡ್ಡ ನವಿಲು ಅದು, ಆ ರೆಕ್ಕೆ ಎಲ್ಲ ಬಿಚ್ಕೊಂಡು ತುಂಬಾ ಚೆನ್ನಾಗಿ ಆಟ ಆಡ್ತಿತ್ತು. ಆದ್ರೆ ಅದು ಹಾರ್ಕೊಂಡು ಹೊರಟೋಯ್ತು ಅಂತ ಅದು.
ಅಮ್ಮ ಬಾ ಅಮ್ಮ ಕುತ್ಕೊಳ್ಳೋಣ ಇಲ್ಲಿ. ಓ how one two three four five six seven eight ಇದಾವೆ, ಏಯ್ಟ್ ಇದಾವಮ್ಮ ನೋಡಲ್ಲಿ.
ಏನಿದೆ ಸಮರ್ಥ ಒಳಗಡೆ? ಓ ಎಲ್ಲಿ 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 ನೋಡೋಣ.
One two three four five, ಓ ಸಿಕ್ಸ್ ಇದಾವೆ.
ಓಹೋ, ಮರಿಗಳು ಎದ್ರಕೊಂತ ಇದ್ದಾವೆ ನಾವು ಬಂದ್ವಿ ಅಂತ.
ಒಂದು ಇಟ್ಕೊಳಕ್ಕಾಗುತ್ತಾ ಪಾಪ?
ಆ ಹಿಡ್ಕೊಂಡು ನೋಡೋಣ, ಅವರಮ್ಮ ಬರುತ್ತೆ ನೋಡು.
ಹ್ಮ್
ಅವರಮ್ಮ ಕಾವಲು ಕಾಯ್ತಾ ಇದೆ ಮರಿಗಳಿಗೆ. ಓ, ಕೋಳಿ ಪಿಳ್ಳೆಗಳು <laughs> ಚೆನ್ನಾಗಿದ್ದಾವೆ ನೋಡು.
ಆಗಲ್ವಾ ಮುಟ್ಟಕ್ಕೆ?
ಹಾ, ಹಿಡ್ಕೊಳಕ್ಕಾಗಲ್ಲ, ಅವರಮ್ಮ ಬರುತ್ತೆ.
ಹಾ ಮುಟ್ಟಕ್ಕೆ ತಿಂತಾ ಇದೆ,
ಉಲ್ಟಾ ಮಾಡಿ ತಿನ್ಸು, ಉಲ್ಟಾ ಉಲ್ಟಾ ಎಲೆ ಎಲೆ ಇರೋದು ಈ ಕಡೆ ತಿನ್ಸು ಹಂಗೆ.
ತಿಂತಾ ಇದೆ.
ಅದಕ್ಕೆ ಹೊಟ್ಟೆ ತುಂಬಿದೆ ಅನ್ಸುತ್ತೆ ಅದಕ್ಕೆ.
ಹ್ಮ್
ಹಾ ನೋಡು, ಕುರಿಗಳು ತಿಂತಾ ಇದ್ದಾವೆ ನೋಡು.
ಹಾ
ಮೇಲೆ ಹೋಗಿ ನೋಡು ಸಮರ್ಥ್, ಸಮರ್ಥ್ ಮೇಲೆ ಹೋಗಿ ನೋಡು. ನೋಡಿ ತಿಂತಾ ಇದ್ದಾವೆ ಕುರಿಗಳು. ಮುಟ್ಟೋದನ್ನ
ಮುಟ್ಟಲ್ಲ ನೋಡು, ಓಡೋಗುತ್ತೆ.
ಎಲ್ಲಿ? ಓ, ಓಡೋಗುತ್ತೆ ಒಳಗಡೆ. ಹ್ಞೂ, ಮರಿ ಇದು.
ಹ್ಮ್
ಓ, ಆ ಕಡೆ ಹೋಗ್ಬಿಡ್ತು, ಆ ಕಡೆ ಇದ್ದ ತಿಂತಾ ಇದೆ. ಓ, ನೋಡ್ತಾ ಇದೆ ಸಮರ್ಥ್.
ಹಾ ಬಾ ಮಾವಿಂದ ಹೋಗೋಣ ಬಾ ಮದುವೆ.
ಅಲ್ಲಿ ನೋಡು ನೋಡೋ, ಕುರಿ ನೋಡ್ತಾ ಇದೆ ಸಮರ್ಥ್. ನೋಡಿ, ಕುರಿ ನೋಡ್ತಾ ಇದೆ, ಏನಿದು ವಿಡಿಯೋ ಮಾಡ್ತಾ ಇದ್ದಾರೆ ಅಂತ.
ಹ್ಮ್ how funny.
ನೋಡಿ ಸ್ಮೈಲ್ ಕೊಡ್ತಾ ಇದೆ. ಅಲ್ಲಾಡ ಅಲ್ಲಾಡ ಅಲ್ಲಾಡು. ನೋಡಿ ಸ್ಮೈಲ್ ಕೊಡ್ತಾ ಇದೆ. ಫ್ರೆಂಡ್ಸ್, ಇಲ್ಲಿ ರೇಷ್ಮೆ ಹುಳು ಸಾಕಾಣಿಕೆ ಕೂಡ ಇದೆ. ಸೊ ಒಳಗಡೆ, ಇಲ್ಲಿ ಒಳಗಡೆ ಮ ರೇಷ್ಮೆ ಹುಳಗೆ ನೋಡಿ ಈ ರೀತಿಯ ಸೊಪ್ಪನ್ನೆಲ್ಲ ಹಾಕಿದ್ದಾರೆ ಒಳಗಡೆ.
ಓ
ಅದನ್ನು ನೋಡೋಣ. ನೋಡಿ, ಸೊಪ್ಪನ್ನೆಲ್ಲ ಈ ರೀತಿ ಕಟ್ ಮಾಡ್ಕೊಂಬಂದು ಈ ರೀತಿ ಒಳಗಡೆ ಹಾಕಿದೆ. ಬಾ ಸಮರ್ಥ ಒಳಗಡೆ.
ಆಮೇಲೆ ನೋಡಿ ಒಂದು ಚಿಕ್ಕ ಸೇವ್ ಇದೆ, ಚಿಕ್ಕ ಸೇವ್
ಏನಿದು? ಓಹೋ, ಕಬ್ಬಿಣದ್ದು ಚೆನ್ನಾಗಿದೆ. ಬಾ ಒಳಗಡೆ ಹೋಗೋಣ.
ಬಂದೆ.
ನಿಂಗೆ ಇನ್ನೊಂದು ತೋರಿಸ್ತೀನಿ ನೋಡಿ, ಇಲ್ಲಿ ನೋಡು, ಗ್ರಾಸ್ ಹಾಪರ್.
ವಾವ್,
ಓಹ್, ಗ್ರಾಸ್ ಹಾಪರ್ ಏನೋ ಗೋಡೆ ಮೇಲೆ ಕುತ್ಕೊಂಡಿದೆ.
ಏನ್ ಮಾಡ್ತಿದೆ?
ಮುಟ್ಟು ನೋಡೋಣ, ಹೋಗುತ್ತದು.
ಬೇಡ ಬೇಡ.
ಸುಮ್ಮನೆ ಮುಟ್ಟು, ಓಡೋಗುತ್ತೆ. ಮುಟ್ಟು
ಕಡ್ಡಿ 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 ಒಂದ್ ಸಣ್ಣ ಕಡ್ಡಿ
ಏನ್ರಲ್ಲ, ಮುಟ್ಟು ನೋಡೋಣ.
ಹಾ ಇದು
ಮಾಡು.
ಹಾಂ, ಮುಟ್ಟು ನೋಡೋಣ.
ನೀನು ಹೋಗು, ಎಕ್ಸ್ಪ್ಲೋರ್ ಮಾಡೋದನ್ನ.
ಹತ್ರ ಹತ್ರ ಹೋಗಿ ಮುಟ್ಟು,
ನಮ್ಮ ಫೇವ್ರೇಟ್ ಅದು.
ಅಯ್ಯೋ
ಮುಟ್ಟು
ಹಾ, ಅಲ್ಲ ಇದು ಮಿಡತೆ.
ಮಿಡ್ತೆ.
ಅಯ್ಯೋ
ಸರಿ ಬಾ ಒಳಗಡೆ ಹೋಗೋಣ. ಸಮರ್ಥ್ ನಡಿ ಒಳಗಡೆ, ಬಾಗಿಲು ಓಪನ್ ಮಾಡಿ ಸಮರ್ಥ್.
ಅಯ್ಯೋ ಎಷ್ಟು ಲೇಜಿ ಆಗಿದೆ ನೋಡಿದ.
ಹಾಂ, ಲೇಜಿ ಅದು ಹೊಟ್ಟೆ ತುಂಬಿದೆ ಅದಕ್ಕೆ. ನಡಿ ಒಳಗಡೆ, ಮರಿ ಏನು ಮಾಡ್ತಾ ಇದೆ ನೋಡೋಣ. ಇದು ಹುಳ, ರೇಷ್ಮೆ ಹುಳ. ಬಾಗಿಲು ತಕೊಂಡು ನಡಿ.
ಹ್ಮ್ ಅಲ್ಲೋಡ ತಿಂದೇ ಬಿಡ್ತು.
ಓ ಹಾಂ ಅಷ್ಟೇ ತಿಂದಾಕ್ತು, ಅಷ್ಟೇ ಗುಳುಮ್ ಅಂತ ಮಾಡಾಕ್ತು ನೋಡು.
ವಾವ್, ತಿನ್ಬಿಡ್ತು ನೋಡ್ದಾ? ವಾವ್, ಆದಷ್ಟದ ಹಂಗೆ.
ತಿನ್ನುತ್ತೆ ಅದು, ಕಾಳು ತಿನ್ನುತ್ತೆ, ಪಕ್ಷಿ ಅಲ್ವಾ ಅದನ್ನು, ಅದಕ್ಕೆ ಪಕ್ಷಿ ಕೀಟಗಳು ತಿಂದಾಕುತ್ತೆ.
ವಾವ್, ಕ್ಲೀನ್ ಮಾಡಿದಾವಲ್ಲ, ನಾವು ಕ್ಲೀನ್ ಮಾಡಿದಾವಲ್ಲ ಆವಾಗ್ಲೇ ಇದೆಲ್ಲ ಇತ್ತು.
ಹಾಂ ನೋಡಿ, ಇದು ರೇಷ್ಮೆ ಹುಳು ಸಾಕಾಣಿಕೆ ಕೇಂದ್ರ. ಸೊ ಇಲ್ಲೆಲ್ಲ ಪಕ್ಕದಲ್ಲಿ ಬೆಳೆದಿರೋಂಥ ತೋಟದಿಂದ ಕಟ್ ಮಾಡ್ಕೊಂಬಂದು ಎಲೆನ ಇಲ್ಲಿ ಸ್ಟಾಕ್ ಮಾಡಿದ್ದಾರೆ. ಸೊ ಇಲ್ಲಿ ನೋಡಿ ಹುಳಗಳಿಗೆ ಎಲೆಗಳನ್ನೆಲ್ಲ ಇಲ್ಲಿ ಹಾಕಿದ್ದಾರೆ. ಇದು ಮರಿ ಅಂದರೆ ಇದು ರೇಷ್ಮೆ ಹುಳು ಮರಿ ಬರುತ್ತೆ, ರೇಷ್ಮೆ ಬಿತ್ತ ಬಿತ್ತನೆ ಕೋಟಿ ಅಂತಿರುತ್ತೆ. ಅಲ್ಲಿಂದ ಶೀಟ್ಗಳಲ್ಲಿ ಮಾಡಿರ್ತಾರೆ ಮರಿನ. ಆ ಮೊಟ್ಟೆ ಇರುತ್ತೆ, ಆ ಮೊಟ್ಟೆನ ತೊಗೊಂಬಂದು ಈ ಶೀಟ್ಗಳು ಇಟ್ಬಿಟ್ಟು ಅದನ್ನು ಮರಿ ಮಾಡಿಸ್ತಾರೆ ಒಂದು ಶಾಖದಲ್ಲಿ. ಆವಾಗ ಅದು ಮರಿ ಆದಮೇಲೆ ಅದಕ್ಕೆ ಊಟ ಬೇಕಲ್ವಾ, ಅದಕ್ಕೆ ಈ ಎಲೆಗಳನ್ನ ಹಾಕ್ತಾರೆ.
ನೋಡಿ ಇಲ್ಲಿ.
ಎಳೆ ಎಲೆಗಳನ್ನ ಹಾಕಿದಾಗ ಅದು ತಿಂದು ಬೆಳೆಯುತ್ತೆ. ಈಗ ನೋಡಿ ಸ್ವಲ್ಪ ಸ್ವಲ್ಪ ದೊಡ್ಡದಾಗಿದ್ದಾವೆ. ಇದು ದೊಡ್ಡದಾದ್ಮೇಲೆ ಈ ರೀತಿ ಬಲ್ತಿರೋ ಎಲೆಗಳನ್ನ ಹಾಕ್ತಾರೆ. ಇದು ಇನ್ನೂ ಸ್ವಲ್ಪ ದೊಡ್ಡದಾದ್ಮೇಲೆ ಇದನ್ನು ಚಂದ್ರಂಕಿಗಳಿಗೆ ಹಾಕ್ತಾರೆ. ಚಂದ್ರಂಕಿಗಳಿಗೆ ಹಾಕಿದ್ರೆ ಅದು ಗೂಡು ಕಟ್ಟುತ್ತೆ. ಆ ಗೂಡನ್ನ ಅವರು ಮಾರ್ಕೆಟ್ಗೆ ತೊಗೊಂಡೋಗಿ ಹಾಕ್ತಾರೆ. ಆಮೇಲೆ ಅದು ಸಿಲ್ಕ್ ಎಕ್ಸ್ಟ್ರಾಕ್ಷನ್ ಆಗುತ್ತೆ, ಆಮೇಲೆ ಟೆಕ್ಸ್ಟೈಲ್ ಇಂಡಸ್ಟ್ರಿಗೆ ಹೋಗುತ್ತೆ. ಅದು ತುಂಬ ದೊಡ್ಡ ಪ್ರೋಸೆಸ್ ಅದು. ಸೊ ಕರ್ನಾಟಕದಲ್ಲಿ ಒಂದು ಪ್ರಮುಖವಾಗಿರುವಂಥ ಒಂದು ವಾಣಿಜ್ಯ ಬೆಳೆ ಅಂತಲೇ ಹೇಳ್ಬೋದು ಇದನ್ನು. ಸಮರ್ಥ್ ನೋಡಿ, ಇಲ್ಲೊಂದು ಹುಳ ಎಲೆ ಹೆಂಗೆ ತಿಂತಾ ಇದೆ ನೋಡಿ ವಿಡಿಯೋದಲ್ಲಿ ನೋಡು, ಅಲ್ಲಿ ನೋಡು ತಾನೇ?
ವಾವ್, ನೋಡಿ ನಿಧಾನಕ್ಕೆ.
ಹಾಂ ನೋಡಿ ತಿಂತಾ ಇದೆ.
ಆಮೇಲೆ ಸೌಂಡ್ ಕೇಳಿಸ್ಕೊಳ್ಳಿ ನೀಟಾಗಿ.
ಅಲ್ನಾಡು ಅಲ್ನಾಡು ಒಂದು ಕಡೆಯಿಂದ ತಿನ್ನುತ್ತೆ ನೋಡು.
ಹಾ, ತಿನ್ಬಿಟ್ಟಿದೆ ತುಂಬಾ.
ಹಾಂ ಆಕ್ಚುಲಿ ಸೌಂಡ್ ಯಾಕೆ ಕೇಳಿಸ್ತಾ ಇದೆ ಅನ್ನೋ ಫ್ರೆಂಡ್ಸ್, ಇಲ್ಲ ಎಷ್ಟೊಂದು ಹುಳಗಳಿರೋದ್ರಿಂದ ಲೈಟಾಗಿ ಮಳೆ ಬೀಳಲ್ವಾ, ಆ ಥರ ಕೇಳಿಸುತ್ತೆ. <laughs> ಲೈಟಾಗಿ ಮಳೆ ಬೀಳೋ ಸೌಂಡು ಇವೆಲ್ಲ ತಿಂತಾ ಇರೋದು. ಈಗ ರೇಷ್ಮೆ ಹುಳ ನೋಡಿದ್ದಾಯ್ತು, ಈಗ ಹೊರಗಡೆ ಹೋಗ್ತೀವಿ. ಸಮರ್ಥ್ ನಡಿ ಹೋಗೋಣ ಹೊರಗಡೆ.
ಟ್ರ್ಯಾಕ್ಟರ್ ನೋಡೋಣ ಬಾ.
ಹಾಂ ಟ್ರ್ಯಾಕ್ಟರ್ ನೋಡೋಣ.
ಹ್ಮ್
ಹಾಂ ಬಾ ನಡಿ, ಓಪನ್ ಮಾಡು. ಹ್ಞೂ ಬಾ.
ಹ್ಮ್ ಬನ್ನಿ ಆಚೆ ಹೋಗೋಣ.
ಹ್ಞೂ ಟ್ರ್ಯಾಕ್ಟರ್ ನೋಡೋಣ ಈಗ. ಹ್ಞೂ ಕಪ್. ಹಾಂ ಹತ್ತು.
ಇವಾಗ ಚಪ್ಪಲಿ ಹಾಕೊಂಡ್ಬಿಡ್ತೀನಿ ಫಸ್ಟ್.
ಹ್ಞೂ ಪರವಾಗಿಲ್ಲ, ಹತ್ತು, ಏನಾಗಲ್ಲ.
ನೀವು ಹಾಕೊಂಡ್ಬಿಡ್ತೀನಿ.
ಟ್ರ್ಯಾಕ್ಟರ್ ಅಂದ್ರೆ ಇಷ್ಟ ನನಗೆ.
ಹ್ಮ್
ಅಗ್ಗೋ ಹತ್ತು ಕೂತ್ಕೋ, ಏನು ಮಾಡಬೇಡ.
ಆಗುತ್ತಾ? ಹ್ಞೂ, ಮಾಡಿಲ್ಲ.
ಹ್ಞೂ ಹತ್ತು,
ಅಯ್ಯೋ, ಬಿಸಿ ಆಗೋಗಿದೆ.
ಸೀಟಲ್ಲಿ ಕೂತ್ಕೊ ನೀನು, ಬಟ್ ಏನು ಮಾಡಬೇಡ, ಏನು ಟಚ್ ಮಾಡಬೇಡ, ಕೀ ಏನು ಮಾಡಬೇಡ.
ಹ್ಞೂ, ಏನು ಮಾಡಿಲ್ಲ. ಹ್ಮ್ ಚೆನ್ನಾಗಿದೆ.
ಹೇಗಿದೆ?
ಹ್ಮ್
ಚೆನ್ನಾಗಿದೆಯಾ? ಇರು, ಕೀ ಅದರಲ್ಲೇ ಬಿಟ್ಟಿದ್ದಾರೆ, ಕೀ ತೆಗೆದು ಬಿಡೋಣ, <laughs> ಯಾವುದಕ್ಕೂ ಸೇಫು.
ಹ್ಮ್
ಹಾಂ ಯಾವುದಿದು?
ಟಿಂಗ್ ಟಿಂಗ್.
Power track, power track company tractor. ಚೆನ್ನಾಗಿದೆಯಾ?
ಚೆನ್ನಾಗಿದೆ.
ಹೊಡಿಸ್ತೀಯಾ? ರೈತನಾಗ್ತೀಯಾ ನೀನು? ಹಾಂ ನಿಜವಾಗ್ಲೂ ಹೇಳು, ನಾನು ರೈತ ಆಗ್ತೀನಿ ಅಂತ ಹೇಳಿ ನೋಡೋಣ.
ಹ್ಮ್ ಅಯ್ಯೋ, ಆಯ್ತು, ಹಾಕ್ತೀನಿ.
ಹೇಳು, ರೈತ ಆಗ್ತೀಯಾ?
ಹ್ಮ್
ಹಾಂ ಗುಡ್. ನೋಡಿ ಇದು ಕೊಟ್ಟಿಗೆ, ಇದು ಇಲ್ಲಿ ಹಸುಗಳನ್ನೆಲ್ಲ ಕಟ್ಟಾಕ್ತಾರೆ ನೋಡಿ ಈ ಕಡೆ. ಇದೆಲ್ಲ ರಾಗಿ ಹುಲ್ಲು ನೋಡಿ, ಇದೆಲ್ಲ ಹಸುಗಳನ್ನ ಕಟ್ಟಾಕೋದು ಇಲ್ಲಿ ನೋಡೆಲ್ಲ.
ಆಮೇಲೆ ಸ್ಪೀಡ್ ಅಡ್ಜಸ್ಟ್ಮೆಂಟು ಇದೆ, Fast slow.
ಸಗಣಿ ಎಲ್ಲ ತುಂಬಿಟ್ಟಿದ್ದಾರೆ. ಇದು ಬಂಡಿ, ಸೊ ಬಂಡಿನೂ ಇದೆ, ಹಿಂಭಾಗದಲ್ಲಿ ಟ್ರ್ಯಾಕ್ಟರ್ ಕೂಡ ಇದೆ.
ಎಷ್ಟು ಚೆನ್ನಾಗಿದೆ ಅಂದರೆ, ನೀವೇನಾದರೂ ಅಕಸ್ಮಾತ್ ಈ ವಿಡಿಯೋ ನೋಡ್ತಾ ಇದ್ರೆ ಈ ನೀವು ಇಲ್ಲಿಗೆ ಬರಬೇಕು ಅಂದರೆ ದೇವನಹಳ್ಳಿಯಿಂದ ಬೊಮ್ಮವಾರಕ್ಕೆ ಅಂತ ಒಂದು ರೋಡ್ ಹೋಗುತ್ತೆ ರೈಲ್ವೆ ಅಂಡರ್ ಪಾಸಲ್ಲಿ.
ಅಲ್ಲೋ ಟರ್ನ್ ಆಗ್ತಿದೆ
ಸೊ ಅಲ್ಲಿಂದ ಒಂದು ಕಿಲೋಮೀಟ್ರ್ ಬಂದರೆ ಈ ಬೊಮ್ಮವಾರದ ಈ ಒಂದು ತೋಟಕ್ಕೆ ಬರ್ಬೋದು. ಸೊ ಇಲ್ಲೇ ಈ ಊರಲ್ಲೇ ಒಂದು ಆ, ಹಳೆ ಕಾಲದ ಸುಂದರ ಸುಂದರೇಶ್ವರ ದೇವಸ್ಥಾನ ಅಂತ ಒಂದು ಈಶ್ವರನ ದೇವಸ್ಥಾನ ಕೂಡ ಇದೆ.
ಅಲ್ಲೋಡು ನೋಡ್ದಾ
ತುಂಬ ದೊಡ್ಡ ದೇವಸ್ಥಾನ, ತುಂಬ ದೊಡ್ಡ ಲಿಂಗ ಇರುವಂಥ ದೇವಸ್ಥಾನ. ಅದು ತುಂಬ ಫೇಮಸ್ ಏನಕ್ಕೆ ಅಂದರೆ ದೇವಗಳು ಕಟ್ಟಿಸಿದ ದೇವಸ್ಥಾನ ಅಂತ ತುಂಬ ಫೇಮಸ್ ಆಗಿದೆ ಅದು. ಅದ್ರ ಬಗ್ಗೆ ನಾನೊಂದು ವಿಡಿಯೋ ಕೂಡ ಮಾಡಿದ್ದೀನಿ. ಮತ್ತು ಈ ಊರಲ್ಲಿ ವಿಜಯನಗರ ಕಾಲದ ಒಂದು ಶಾಸನ ಕೂಡ ಆ, ನಾವು ಸಂರಕ್ಷಣೆ ಮಾಡಿದ್ವಿ, ಊರೊಳಗಡೆ ಇದೆ. ಈ ದೇವಸ್ಥಾನ ಹತ್ರ ಕೂಡ ಒಂದು ಶಾಸನನ ಸಂರಕ್ಷಣೆ ಮಾಡಿದ್ದೀವಿ. ಆ ವಿಡಿಯೋಗಳನ್ನ ನಾನು ಆಲ್ರೆಡಿ ಹಾಕಿದ್ದೀನಿ, ನೀವು ಹೋಗಿ ನೋಡ್ಬೋದು. ಅದೇ ಊರಿನಲ್ಲಿರೋ ಒಂದು ಆ, ತೋಟದ ಮನೆ ಇದು. <laughs> ತುಂಬ ಇಷ್ಟ ಆಯ್ತು ನನಗೂ. ನನ್ನ ಮಗನಿಗಂತೂ ತುಂಬ ಇಷ್ಟ ಈ ಕಡೆ. ಅದಕ್ಕೆ ಯಾವಾಗಲೂ ಈ ಕಡೆ ಕರ್ಕೊಂಡು ಬರ್ತಾ ಇರ್ತೀನಿ ಅವನಿಗೆ.
ಕೋಳಿಗಳು ನೋಡಿ ಓಡಾಡ್ತಾ ಇದೆ.
ಮಕ್ಕಳಿಗೆ ಇದೆಲ್ಲ ತೋರಿಸ್ಬೇಕು ಆ್ಯಕ್ಚುಲಿ ನಾವು. ಯಾಕಂದ್ರೆ ಬೆಂಗಳೂರು ಅಂತ ಹೇಳಿದ್ರೆ ನಾ ಎಷ್ಟೋ ಜನಕ್ಕೆ ಅಕ್ಕಿ ಎಲ್ಲಿ ಬೆಳೆಯುತ್ತೆ ಅಂದರೆ ಮರದಲ್ಲಿ ಬೆಳೆಯುತ್ತೆ ಅಂತಾರೆ. <laughs> ಸೊ ರಾಗಿ ಎಲ್ಲಿ ಬೆಳೆಯುತ್ತೆ ಗೊತ್ತಿರಲ್ಲ. ಅವ್ರಿಗೆಲ್ಲ ಈ ಕಡೆ ಹೊರಗಡೆ ಕರ್ಕೊಂಬಂದು ಅವ್ರಿಗೆ ಗ್ರಾಮೀಣ ಆ, ಭಾಗದ ಒಂದು ಪರಿಚಯವನ್ನು ಮಾಡಿಕೊಡ್ಬೇಕು. ತುಂಬ ದೂರ ಏನು ಹೋಗ್ಬೇಕಾಗಿಲ್ಲ, ಏರ್ಪೋರ್ಟಿಂದ ಬರೀ ಒಂದು ಹತ್ತು ಕಿಲೋಮೀಟ್ರ್ ದೂರ ಅಷ್ಟೇ ಇಲ್ಲಿಗೆ.
ಇಲ್ಲಮ್ಮ.
ನೋಡಿ ಇವಾಗ ಟ್ರ್ಯಾಕ್ಟರ್ ಮುಗೀತು, ಇವಾಗ ಬಂಡಿ ಮೇಲೆ ಹತ್ತದನಂತೆ.
ಹ್ಮ್.
ದಪ್ಪ ನೋಡಿ, ಗಿರಿರಾಜ ಕೋಳಿಗಳಿದ್ದಾವೆ ಇಲ್ಲಿ.
ಹಾ?
ಗಿರಿರಾಜ ಕೋಳಿಗಳು ಇವಾಗ ಗಿರಿರಾಜ ಕೋಳಿ ಅಂದ್ಬಿಟ್ಟು ಸಮರ್, ಅದ್ರ ಮೊಟ್ಟೆ ಎಷ್ಟು ದಪ್ಪ ಇರುತ್ತೆ ಗೊತ್ತಾ?
ಹ್ಮ್. ಹ್ಮ್. ಎಷ್ಟಪ್ಪ ಎಷ್ಟಪ್ಪ
ದುಮ್ಮಗಿರುತ್ತೆ. ನಾವು ಮ- ಮಾಮೂಲಿ ಮೊಟ್ಟೆ ಇರುತ್ತಲ್ಲ, ಅದಕ್ಕಿಂತ ಇನ್ನು ಸ್ವಲ್ಪ ದೊಡ್ಡದಾಗಿರುತ್ತೆ ಗಿರಿರಾಜ ಮೊಟ್ಟೆ ಕೋಳಿ ಇದು.
ಹ್ಮ್. ಹ್ಮ್. ಹ್ಮ್.
ಆ ಬಂಡಿ ಮೇಲೆ ಹತ್ತು, ನನ್ನ ನೊಗ ಅದು. ನಾವು ಈ ಚಿಕ್ಕ ಹುಡುಗರಾಗ ಏನು ಮಾಡ್ತಿದ್ವಿ ಅಂದರೆ ಫ್ರೆಂಡ್ಸ್ ಆ ಕಡೆ ಆ ಕಡೆ ಒಬ್ರು ಈ ಕಡೆ ಒಬ್ರು ಕೂತ್ಕೊಂಡು ಆ ಸ್ವಿಂಗ್ ಥರ ಆಡ್ತಾ ಇದ್ವಿ. ಅವಾಗ ನಮ್ಗೆ ಇವಾಗಿನ ಥರ ಪ್ಲೇ ಗ್ರೌಂಡ್ ಇರಲಿಲ್ಲ. ಒಬ್ರು ಆ ಕಡೆ ಕೂತ್ಕೊಳ್ಳೋದು, ಒಬ್ರು ಈ ಕಡೆ ಕೂತ್ಕೊಳ್ಳೋದು, ಆ ಥರ ನಾವು ಸ್ವಿಂಗ್ ಆಡ್ತಿದ್ವಿ.
ಅಪ್ಪ ಬಾ ಮಾಡ್ಸು.
ಆಮೇಲೆ ಯಾರೇ ಹೋಗ್ಲಿ ಆ, ಬಂಡಿ ಎಲ್ಲೇ ಹೋದ್ರು ಕೂಡ ಹಿಂದೆ ಹಿಂದೆ ಹೋಗಿ ಅದ್ರ ಮೇಲೆ ಹತ್ತೋದು, ಆ, ಅದೆಲ್ಲ ಆಟ ಆಡ್ತಿದ್ವಿ.
ಹಾಗೆ
ಅದೆಲ್ಲ ಬಾಲ್ಯದ ನೆನಪುಗಳು. ಸೊ ಇವಾಗ <laughs> ಅದಿರ್ಲಿ ಬಿಡು, ನಿನ್ನ ಮೇಲೆ ಹತ್ತು ಬಾ,
ಅಯ್ಯೋ ಆಗುತ್ತೆ.
ನಿನ್ನ ಮೇಲೆ ಹತ್ತು ಬಾ ಈ ಕಡೆಗೆ.
ಹೆಂಗೆ?
ಇಲ್ಲಿ ಬಂದ ಮೇಲೆ ಹತ್ತು, ಬ- ಬಂಡಿ ಮೇಲೆ ಹತ್ತು ಬಾ. ಅದಿರ್ಲಿ ಬಾ, ಅದು ಆಮೇಲೆ ಸರ್ ಮಾಡೋಣ, ಮಾಡ್ತೀನಿ ಬಾ.
ನೀನ್ ಮಾಡ್ತೀಯಾ? ಹ್ಮ್ ಬಾ.
ಈಗ ಬಂಡಿ ಹತ್ತು.
ಹ್ಮ್ ಅದೇ
ಹಾಂ ಹತ್ತಿದ್ಯಾ? ಎಲ್ಲಿ ಎತ್ತುಗಳು ಬಂಡಿಗೆ?
ಗೊತ್ತಿಲ್ಲ.
ಎತ್ತುಗಳೇ ಇಲ್ಲ, ಹೆಂಗ್ ಓಡಿಸ್ಕೊಂಡು ಹೋಗ್ತೀಯ ಬಂಡಿನ?
ಅಲ್ಲಿದಾವೆ ಅಲ್ಲಿದಾವೆ ಗೊತ್ತಿಲ್ಲ.
ಎಲ್ಲಿ ಎತ್ತುಗಳಿದೆ ಅನ್ಕೊಂಡು ಬಾ ಬಾ ಚುಚ್ಚು ಅಂತೇಳಿ ನೋಡೋಣ ಬಾ.
ಟಿಂಗ್ ಡಿಂಗ್ ಡಿಂಗ್
ಅದು ಡ್ರೈವಿಂಗ್ ಅಲ್ಲ, ಅದು ಸ್ಟೇರಿಂಗ್ ಇಲ್ಲ ಅದಕ್ಕೆ. ಬಾ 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 ಚೂ ಹಸುಗಳಿಗೆ ಕರಿ. ಹಾಂ ಓಡ್ಸ್ ಓಡ್ಸು, ಕತ್ತು ಕೈಯಲ್ಲಿ ಒಂದು ಚಾಟಿ ಇಟ್ಕೋ.
ಬುಮ್ ಬುಮ್.
ಇದಕ್ಕೊಂದು ಸ್ಟೀರಿಂಗ್ ಹಾಕೊಟ್ಬಿಟ್ರೆ ಇದನ್ನ ಕಾರ್ ಥರ ಓಡಿಸ್ಬಿಡ್ತಾರೆ. ಸ್ಟೀರಿಂಗ್ ಅನ್ಕೊಂಡ್ಬಿಟ್ಟಿದ್ದಾರೆ. ಇದು ಎರಡು ನೊಗ ಇದು, ಆ ಕಡೆ ಈ ಕಡೆ ಎತ್- ಎತ್ತುಗಳನ್ನ ಆ ಆ ಭುಜದ ಮೇಲೆ ಕೂರಿಸಿ, ಹೆಗಲ ಮೇಲೆ, ಕುತ್ತಿಗೆ ಮೇಲೆ ಇದನ್ನ ಎಳೆಯೋ ಎಳ್ಕೊಂಡು ಹೋಗುವಂಥದ್ದು ನೋಡಿ ನೊಗ.
ಕೈ ಇಡು ಬಾಯಿ ಹತ್ರ ನೆಕ್ಕತ್ತಲ್ಲ.
ಇವು ಏನನ ಹಿಡ್ಕೊಬೇಕು ಅದಕ್ಕೆ.
ಹ್ಞೂ ಹಾಂ ಇಟ್ಕೊ.
ಇಲ್ಲಿ ಹಾ, ಇದನ್ನ ಇಟ್ಕೊಂಡ್ರೆ ಹಪ್ಪಳನ ತಿನ್ನುತ್ತೆ ಅದು.
ಹ್ಞೂ
ಏ, ಅದು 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 ನೋಡೀಗ ತೆಕ್ಕುತ್ತೆ.
ಫ್ರೆಂಡ್ಸ್, ಸಮರ್ಥದ ವಿಲೇಜ್ ಲೈಫ್ ಏನೋ ಡೇ ಔಟಿಂಗ್ ಚೆನ್ನಾಗಿತ್ತು. ನನಗದು ತುಂಬ ಖುಷಿ ಆಯಿತು. ಎಲ್ಲ ಎಕ್ಸ್ಪ್ಲೋರ್ ಮಾಡ್ಬಿಟ್ಟ. ಕುರಿ ಇದೆ, ಕೋಳಿ, ಹಸು, ಎತ್ತು, ಬಂಡಿ, ಟ್ರ್ಯಾಕ್ಟರು, ರೇಷ್ಮೆ ಹುಳ, ಚೇಪೆಕಾಯಿ ಮರ, ದಾಳಿಂಬೆ ಮರ, ಆಮೇಲೆ ಚಕ್ಕೋತ ಮರ, ತೋಟ.
ನಾಯಿ.
ಆ ಕಡೆ ಮೂರು ಹಂದಿಗಳು ಇದಾವೆ, ಹಂದಿಗಳು ಗೂಡು ಕೂಡ ಇದೆ ಆ ಕಡೆ. ಅಲ್ಲಿ ಹೋಗಿಲ್ಲ ನಾವು. ಹಾ, ಇವು ಹಳ್ಳಿಕಾರ ಹಳ್ಳಿಕಾರ ಎತ್ತುಗಳು ಹೇಳ್ದೆ ಅದ್ರ ಬಗ್ಗೆ ಎಲ್ಲ. ಹಳ್ಳಿಕಾರ ಎತ್ತು, ಹಳ್ಳಿಕಾರ ಇಲ್ಲಿ ತೋರ್ನಳ್ಳಿ ಅಂತ ಒಂದು ಜಾತ್ರೆ ಆಗುತ್ತೆ, ತೋರ್ನಳ್ಳಿ ಸಪ್ಪಲಮ್ಮನ ಜಾತ್ರೆ. ಅಲ್ಲಂತೂ ಸಾವಿರಾರು ಎತ್ತು ಹಳ್ಳಿಕಾರ ಹಸುಗಳನ್ನ ಆ ಜಾತ್ರೆಗೆ ಅಂತ ಕರ್ಕೊಂಡ್ ಬಂದಿರ್ತಾರೆ. ಮಾರಾಟ ಮತ್ತೆ ತಗೊಳ್ಳೋ ಅಂಥದ್ದು ಎರಡೂ ಇರುತ್ತೆ ಅಲ್ಲಿ.
ಹೋಯ್ ಹೋಯ್.
ಅದು ಕೂಡ ಒಂದು ವಿಡಿಯೋ ಮಾಡಿದ್ದೆ ನಾನು ಒಂದು ಮೂರ್ನಾಲ್ಕು ತಿಂಗಳಿಂದ. ಸೊ ಆ ಥರದ್ದು ಹಳ್ಳಿಕಾರ ಹಸುಗಳು ಕೂಡ ಇಲ್ಲಿ ತುಂಬಾ ಚೆನ್ನಾಗಿದ್ದಾವೆ. ಒಂದು ಹಸು ಕೂಡ, ಸೀಮೆ ಹಸು ಕೂಡ ಇದೆ ಇಲ್ಲಿ ಹಾಲು ಕೊಡುವಂಥದ್ದು. ತುಂಬಾ ಇಷ್ಟ ಆಯ್ತಾ ನಿಂಗೆ ಸಮರ್ಥ್? ಇಷ್ಟ ಆಯ್ತಾ? ಹೇಳು, ನೀನು ಹೇಳು. ಎಲ್ಲ ಮಕ್ಕಳು ಒಂದಿನ ಮರೀದೆ ಹಳ್ಳಿಗೆ ಹೋಗಿ ಅಂತ ಹೇಳು.
ಎಲ್ರು ಇಲ್ಲಿಗೆ ಬರ್ಬೇಕು ಅಲ್ಲಿಗೆ.
ಹಾ, ಬೆಂಗಳೂರಲ್ಲಿರೋ ಮಕ್ಕಳು ಹೇಳು.
ಬೆಂಗಳೂರಲ್ಲಿ ಮಕ್ಕಳು ಅಲ್ಲಿಗೆ ಬರ್ಬೇಕು,
ಹಾ, ಹಳ್ಳಿಗೆ ಹೋಗಿ ಈ ಥರದ್ದೆಲ್ಲ ನೋಡಬೇಕು ಅಂತ ಹೇಳು. ಹೇಳು, ಹಳ್ಳಿ ಪರಿಸರ ನೋಡಬೇಕು.
ನೋಡ್ಬೇಕು ಅಲ್ಲಿ ಪೈಸೆ ನೋಡಿ.
ಹಾ, ನಿಂಗೆ ಇಷ್ಟ ಆಯ್ತಲ್ಲ? ಸೊ ಇವನು ಬೆಂಗಳೂರಲ್ಲಿ ಓದ್ತಾ ಇರೋದು. ಸೊ ಆದ್ರೂ ಕೂಡ ಈ ಕಡೆ ಹಳ್ಳಿ ಈ ಕಡೆ ಬಂದಾಗೆಲ್ಲ ಹಳ್ಳಿ ಜೀವನನ ಇವನಿಗೆ ಪರಿಚಯ ಮಾಡ್ಕೊಡ್ತಾ ಇರ್ತೀವಿ. ಆದ್ರೆ ಇಷ್ಟೇ ಅಲ್ಲ ಹಳ್ಳಿ ಜೀವನ ಅಂದ್ರೆ ಇನ್ನೂ ತುಂಬಾ ಇದೆ. ತುಂಬಾ ಶ್ರಮ ಶ್ರಮಜೀವಿಗಳಿದ್ದಾರೆ ಇಲ್ಲಿ. ತುಂಬಾ ಕಷ್ಟಪಟ್ಟು ಹೊಲಗದ್ದೆಗಳಲ್ಲಿ ದುಡಿಯುವಂತ ನಮ್ಮ ರೈತಾಪಿ ಜನ ಇದ್ದಾರೆ. ಸೊ ಅವ್ರ ಲೈಫು ಒಂದು ಕೂಡ, ಅವ್ರ ಲೈಫ್ ಕೂಡ ನಮ್ಮ ಹುಡುಗರಿಗೆ ಮಕ್ಕಳಿಗೆ ಪರಿಚಯ ಆಗ್ಬೇಕು. ಇನ್ನು ಮುಂದಿನ ವಿಡಿಯೋಗಳಲ್ಲಿ ನಾನು ಅದನ್ನ ನಿಮ್ಗೆ ಪರಿಚಯ ಮಾಡ್ಕೊಡ್ತೀನಿ. ಸೊ ನಿಮಗೂ ಇಷ್ಟ ಆಗಿದ್ರೆ ದಯವಿಟ್ಟು ನಿಮ್ಮ ಮನೇಲಿ ಮಕ್ಕಳಿದ್ರೆ ಹೊರಗಡೆ ಕರ್ಕೊಂಡೋಗಿ. ಬರೀ ವಾರಾಂತ್ಯದಲ್ಲಿ ಸಿನಿಮಾ, ರೆಸಾರ್ಟು, ಹೋಮ್ ಸ್ಟೇ ಅದು ಇದು ಅಂತ ಸುತ್ತಾಡಕ್ ಹೋಗ್ಬೇಡಿ. ಈ ರೀತಿ ಅದು ನಿಜವಾದ ಶಿಕ್ಷಣ, ನಿಜವಾದ ಗ್ರಾಮೀಣ ಶಿಕ್ಷಣ ಅಂದ್ರೆ ಇದೇನೆ. ಇಂಥ ಕಡೆ ಕರ್ಕೊಂಬನ್ನಿ ನಿಮ್ಮ ಮಕ್ಕಳನ್ನ, ತುಂಬಾ ಖುಷಿ ಪಡ್ತಾರೆ ಮಕ್ಕಳೆಲ್ಲ, ನೀವು ಕೂಡ ಖುಷಿ ಪಡ್ತೀರಾ. ನಮಸ್ಕಾರ.
ಬಾಯ್ ಬಾಯ್.
ಬಾಯ್ ಬಾಯ್.